ವಠಾರದಲ್ಲಿ ಶೌಚದ ವಿಷಯಕ್ಕೆ ಜಗಳ. ನೆರೆಮನೆಯವನ ಅಂಗಡಿಯನ್ನೇ ಸುಟ್ಟು ಹಾಕಿದ ಭೂಪ. ಅಂಗಡಿಗೆ ಬೆಂಕಿ ಹಚ್ಚುವ ವಿಡಿಯೋ ಶಾಲೆಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಒಂದೇ ಗಂಟೆಯಲ್ಲಿ ಆರೋಪಿ ಬಂಧಿಸಿದ ಪೊಲೀಸರು. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟರೆ ಸಣ್ಣ ಪುಟ್ಟ ವಿಷಯಗಳು ಸಹ ಬೇರೊಬ್ಬರ ಜೀವನವನ್ನೇ ಹಾಳು ಮಾಡುತ್ತದೆ. ಹೌದು, ವಠಾರದ ಶೌಚಕ್ಕೆ ಹೋಗುವ ವಿಷಯದಲ್ಲಿ ಅಕ್ಕಪಕ್ಕದ ಮನೆಯವರ ಗಲಾಟೆ ಪಕ್ಕದ ಮನೆಯವನ ಇಸ್ತ್ರಿ ಅಂಗಡಿಯನ್ನೇ ಸುಟ್ಟು ಹಾಕಿ ಆತನ ಬದುಕಿನ ಆಧಾರವನ್ನೇ ಕಸಿದುಕೊಂಡಿದೆ. ಒಂದೆಡೆ ಸುಟ್ಟು ಕರಕಲಾದ ಇಸ್ತ್ರಿ ಅಂಗಡಿಯ ಮುಂದೆ ರೋದಿಸುತ್ತಿರುವ ದಂಪತಿಗಳು, ಮತ್ತೊಂದೆಡೆ ಗ್ರಾಹಕರು ನೀಡಿದ ಬಟ್ಟೆಗಳು ಸುಟ್ಟು ನಾಶವಾಗಿರುವುದು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕುಂಟಿ ಮಹಾಮಾಯಿ ದೇವಸ್ಥಾನದ ಎದುರಿನ ಡೋಬಿ ಅಂಗಡಿಯದ್ದು. ಯಾರೋ ಮಧ್ಯರಾತ್ರಿ ವೇಳೆ ಅಂಗಡಿಗೆ ಆಗಮಿಸಿ ಬೆಂಕಿ ಹಚ್ಚಿದ್ದರು. ನೋಡು ನೋಡುತ್ತಿದ್ದಂತೆಯೇ ಬೆಂಕಿಯ ಕೆನ್ನಾಲಿಗೆಗೆ ತಳ್ಳುವ ಗಾಡಿಯಲ್ಲಿ ಇಟ್ಟುಕೊಂಡಿದ್ದ ಇಸ್ತ್ರಿ ಮಾಡುವ ಗ್ರಾಹಕರ ಬಟ್ಟೆಗಳು ಸುಟ್ಟು ಬೂದಿಯಾಗಿತ್ತು. ದಿನದ ಕೂಳು ನೀಡುತ್ತಿದ್ದ ಅಂಗಡಿ ಮಾಲೀಕ ಮುಕ್ಕಣ್ಣನಿಗೆ ಬರ ಸಿಡಿಲು ಬಡಿದಂತಾಗಿತ್ತು. ಪೊಲೀಸರು ಸಹ ಪ್ರಕರಣ ದಾಖಲಿಸಿಕೊಂಡು ಅಲ್ಲಿಯೇ ಇದ್ದ ಶಾಲೆಯ ಸಿಸಿ ಕ್ಯಾಮೆರಾ ದೃಶ್ಯವನ್ನು ವೀಕ್ಷಿಸಿದಾಗ ಡೋಬಿ ಅಂಗಡಿಗೆ ಬೆಂಕಿ ಹಚ್ಚುತ್ತಿರುವ ದೃಶ್ಯ ಸೆರೆಸಿಕ್ಕಿತ್ತು. ವಿಚಾರಣೆ ನಡೆಸಿದ ಪೊಲೀಸರಿಗೆ ನಗರದ ಹಬ್ಬುವಾಡದಲ್ಲಿ ವಾಸಿಸುವ ಮುಕ್ಕಣ್ಣನ ನೆರೆಮನೆಯ ಮಂಜು ಎಂಬಾತ ಕೃತ್ಯ ಮಾಡಿರುವುದು ಬೆಳಕಿಗೆ ಬಂದಿದೆ. ಇನ್ನು ಅಂಗಡಿ ಮಾಲೀಕ ಮುಕ್ಕಣ್ಣ ವಠಾರದಲ್ಲಿ ಇದ್ದ ಶೌಚಾಲಯದಲ್ಲಿ ಗಂಟೆಗಟ್ಟಲೆ ಕೂರುತ್ತಾನೆ ಎಂದು ನೆರೆಮನೆಯ ಮಂಜು ಜಗಳವಾಡಿದ್ರೆ ಆರೋಪಿ ಮಂಜು ಶೌಚಾಲಯಕ್ಕೆ ಹೋದ್ರೆ ಸ್ವಚ್ಛಗೊಳಿಸುವುದಿಲ್ಲ ಎಂದು ಗಲಾಟೆ ನಡೆದಿತ್ತು. ಈ ಗಲಾಟೆ ತಾರಕಕ್ಕೆ ಹೋಗಿ ಡೋಬಿ ಅಂಗಡಿ ಮಾಲೀಕ ಮುಕ್ಕಣ್ಣನಿಗೆ ಮಂಜು ಹೊಡೆದಿದ್ದ. ಹೀಗಾಗಿ ಮುಕ್ಕಣ್ಣನ ಪತ್ನಿ ಭಾರತಿ ಪೊಲೀಸರಿಗೆ ದೂರು ನೀಡಿದ್ದು, ಇದರಿಂದ ಕುಪಿತನಾದ ಆರೋಪಿ ಮಂಜು ಮಧ್ಯರಾತ್ರಿ ಕಾಲೋನಿಯಲ್ಲೇ ಇದ್ದ ಡೋಬಿ ಅಂಗಡಿ ಬಳಿ ತೆರಳಿ ಬೆಂಕಿ ಹಚ್ಚಿ ಸೇಡು ತೀರಿಸಿಕೊಂಡಿದ್ದಾನೆ. ಇನ್ನು ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಜೀವನಾಧಾರವಾಗಿದ್ದ ಮುಕ್ಕಣ್ಣನ ಅಂಗಡಿ ಸಂಪೂರ್ಣ ನಾಶವಾಗಿದೆ. ಗ್ರಾಹಕರ 30ಕ್ಕೂ ಹೆಚ್ಚು ಬಟ್ಟೆಗಳು ಸುಟ್ಟು ಬೂದಿಯಾಗಿದ್ದರೆ 2 ಲಕ್ಷಕ್ಕೂ ಹೆಚ್ಚು ನಷ್ಟವಾಗಿದೆ. ಹೀಗಾಗಿ ಜೀವನಾಧಾರವಾಗಿದ್ದ ಡೋಬಿ ಅಂಗಡಿಯನ್ನು ಸುಟ್ಟು ಹಾಕಿದ ಮಂಜು ವಿರುದ್ಧ ಇದೀಗ ಠಾಣೆ ಮೆಟ್ಟಿಲೇರಿದ್ದು, ಕಾರವಾರ ಶಹರ ಠಾಣೆ ಪೊಲೀಸರು ಮಂಜುವನ್ನು ವಶಕ್ಕೆ ಪಡೆದಿದ್ದಾರೆ. ಕ್ಷುಲ್ಲಕ ಕಾರಣದ ಮಂಜುವಿನ ಕೋಪ ನೆರೆಮನೆಯ ಮುಕ್ಕಣ್ಣನ ಬದುಕನ್ನೇ ಕಿತ್ತುಕೊಂಡ್ರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಮಂಜು ಇದೀಗ ಪೊಲೀಸರ ಅತಿಥಿಯಾಗುವಂತೆ ಮಾಡಿದೆ.
ಸರ್, ನಾವು ಇಲ್ಲಿ ಇಸ್ತ್ರಿ ಅಂಗಡಿಯವ್ರು. ನಾವು ಕುಂಟಿಗೆ ಟೆಂಪಲ್ ಹತ್ರ ಲಾಂಡ್ರಿ ಗೂಡು ಅಂಗಡಿ ಮಾಡ್ತಾಯಿದ್ವಿ. ಅದು ರಾತ್ರಿ ಬಂದು ಬೆಂಕಿ ಹಚ್ಚಿ ಇದು ಮಾಡಿದ್ದಾರೆ. ಇಲ್ಲೇ ಫೋನ್ ಮಾಡಿದ್ರು, ಬೆಂಕಿ ಹತ್ಕೊಂಡೈತೆ ಅಂದರೆ ರಾತ್ರಿ ಬಂದು ನಾವು ಅಷ್ಟೊತ್ತಿಗೆ ಈ ನೀರಿಂದು ಬಂದು ಎಲ್ಲ ಆಫ್ ಮಾಡಿ ಪೊಲೀಸ್ನವ್ರು ಬಂದು ಎಲ್ಲ ತಣ್ಣಗೆ ಮಾಡಿದ್ರು. ಅಂಗಡಿಯಲ್ಲೆಲ್ಲ ಬಟ್ಟೆ ಎಲ್ಲ ರೇಷನ್ ಎಲ್ಲ ಬಟ್ಟೆ ಇದೆ, ಐರನ್ ಬಾಕ್ಸ್ ಎರಡು ಬಟ್ಟೆ, ಹ್ಞೂ ಎಲ್ಲ ಪೂರ ಸುಟ್ಟು
ಕರೆಂಟ್ ಬಾಕ್ಸು ಎಷ್ಟು ಲಾಸ್ ಆಯ್ತು?
ಒಂದು 2-2.5 ಲಕ್ಷ ಲಾಸ್ ಆಗಿದೆ.
ಹಾಂ,
ಗಲಾಟೆ ಟಾಯ್ಲೆಟಿಗೆ ಮನೆ ಹತ್ರ ಬಾಡಿಗೆ ಮನೆಗೆ 5 ಮಂದಿ ಇದೀವಿ, ಒಂದು 5 ಮನೆಗೆ ಒಂದೇ ಟಾಯ್ಲೆಟ್ ಐತಿ. ಅವ್ನು ಬೆಳಗ್ಗೆ 6 ಗಂಟೆಗೆ ಹೋದವನು 7 ಗಂಟೆವರೆಗೆ ಸುಮ್ಮನೆ ಕುತ್ಕೊತಾನೆ. ಅವರು ಹೆಣ್ಮಕ್ಳು ಸೈಡ್ನವ್ರು ಬಂದು ಎಷ್ಟೊತ್ತು ಕುತ್ಕೊಂತೀಯಪ್ಪ, ನಮ್ಮ ಗತಿ ಏನಾಗಬೇಕಿಲ್ಲ ಅಂತಂದು ಹೇಳಿದ್ರೆ, ಏ ನಿಂದ ನಿಮ್ಮಪ್ಪಂದ ಅಂತ ಜೋರು ಮಾಡಿ ಹೆಚ್ಚು ಕಮ್ಮಿ ಮಾತಾಡಿದೆ. ಹಂಗೆಲ್ಲ ನೀನು ಮಾತಾಡಬಾರ್ದು, ಒಬ್ರಿಗೊಬ್ರು ಅಡ್ಜಸ್ಟ್ ಅಂತ ನಾನು ಹೇಳಿ ಬಂದು ನನ್ನ ಮೇಲೆ ಉಲ್ಟಾಗಿ ಎಲ್ಲ ಸುಳ ಮಕ್ಕಳು ಎಲ್ಲ ಯಾವನು ಬರ್ಬೋದು ಎಲ್ಲ ಚಾವಿ ಹಾಕ್ತೀನಿ ಅಂತ ಹೇಳಿ ಧಮಕಿ ಹಾಕಿದೆ. ಧಮಕಿ ಹಾಕಿ ಚಾವಿ ಹಾಕ್ತೀನಿ, ಏನು ಮಾಡ್ತೀರಾ? ಹ್ಞೂ ಇಲ್ಲಿ ಬಂದು ನೀನು ನೋಡ್ತೀನಿ, ಏ ಹೋಗಿ ನಿನ್ನ ಬಟ್ಟೆ ಗಿಟ್ಟೆ ಎಲ್ಲ ಬೆಂಕಿ ಹಾಕಿ ಸುಟ್ಟು ಬಿಡ್ತೀನಿ ಅಂತ ಹೇಳಿ.
ಮಂಜು
ಈಗ ಏನು ಕೆಲಸ, ಯಾವ ಮನೆ ಕೆಲಸಕ್ಕೆಲ್ಲ ಹೋಗ್ತಾನೆ. ಸುಮಾರು 2 ಲಕ್ಷ 2.5 ಲಕ್ಷ.
ಈಗ CC ಕ್ಯಾಮ್ರಾದಲ್ಲಿ ಕಂಡಿದೆಯಾ ಬೆಂಕಿ ಹಾಕಿದ್ದು?
ಹ್ಞೂ ಕಾಣುತ್ತೆ, ಸಲಗೆಲ್ಲ. ಹ್ಞೂ FIR ಹಾಕಿದ್ರು.